ಬಿ ಜೆ ಪಿಯವ್ರು ಹೇಳ್ತಾಯಿದ್ರು ಚಾರ್ ಸೋ ಪಾರ್ ಅಂತ ಹೇಳ್ತಾಯಿದ್ರು ಅದು ಸುಳ್ಳಾಗಿದೆ ಆದರೆ ಒಂದು ವರ್ಷದಿಂದ ಪ್ರತಿಯೊಂದು ಯಾವುದೇ ಡಿಬೇಟ್ಸ್ನಲ್ಲಾಗಲಿ ಅಥವಾ ಟಿ ವಿ ಮೀಡಿಯಾದಲ್ಲಾಗಲಿ ಪೇಪರ್ ಮೀಡಿಯಾದಲ್ಲಾಗಲಿ ಮೀಡಿಯಾದವರು ಮೋದಿಯವರು ಮಾಡಿರುವಂಥ ಸಾಧನೆಗಳನ್ನು ಬಿಟ್ಟು ಮೋದಿ ಬಿಟ್ಟರೆ ಈ ದೇಶನೇ ಇಲ್ಲ ಅನ್ನುವಂಥದ್ದೆಲ್ಲ ಬಿಂಬಿಸಿ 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 ಇದು ಮೋದಿಯವ್ರ ಜಯ ಅಲ್ಲ ಮೀಡಿಯಾ ಅವ್ರ ಜಯ ಅಂತ ನಾನು ಹೇಳ್ತೀನಿ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀವಿ ಇಲ್ಲ ಅಂತ ಅನ್ನೋದೆಲ್ಲ ಯಾಕಂದರೆ ಜನರು ಕೊಟ್ಟಂಥ ತೀರ್ಪು ಅದನ್ನು ಸ್ವಾಗತ ಮಾಡಲೇಬೇಕಾಗ್ತದೆ ಅದರ ಹಿನ್ನೆಲೆ ಏನಿದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ ಜನರನ್ನು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ನೈತಿಕ ಸಂಖ್ಯೆಯವರ ಮುಂದೆ ಇಡೋದ್ರಿಂದ ಈ ದೇಶದ ಪ್ರಜಾಪ್ರಭುತ್ವ ಮುಂದೆ ಉಳಿಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ವಿನಂತಿಯನ್ನು ಈ ಸಂದರ್ಭದಲ್ಲಿ ಕೂಡ ನಾನು ಮೀಡಿಯಾ ಅವರಿಗೆ ಎಲ್ಲರಿಗೂ ಪ್ರೆಸ್ ಮೀಡಿಯಾ ಆಗ್ಬೋದು ಟಿ ವಿ ಮೀಡಿಯಾ ಆಗ್ಬೋದು ಮತ್ತು ಬೇರೆ ಯಾವುದೇ ಆಗಿರ್ಬೋದು ಅವರಿಗೆ ನಾನು ವಿನಂತಿ ಮಾಡ್ತೇನೆ ನಾನೇ ಎಷ್ಟೋ ಕಡೆ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಚುನಾವಣೆನೇ ಬೇರೆ ಈ ಚುನಾವಣೆನೇ ಬೇರೆ ರೀ ದೇಶ ಉಳಿಬೇಕಾದ್ರೆ ಮೋದಿ ಉಳಿಬೇಕು ಅನ್ನುವಂಥದ್ದು ಎಷ್ಟೋ ಯುವಕರು ಬಂದು ಬಂದು ನನಗೆ ಹೇಳಿದರು ನಮಗೆ ಹಲವಾರು ನಮಗೆ ಭಾಳ ಆಪ್ತರಿದ್ದವರು ಕೂಡ ಹೇಳಿದರು ಆವಾಗ ಆ ಸಂದರ್ಭದಲ್ಲಿ ನಾನು ಎಷ್ಟೋ ಅವರಿಗೆ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದರು ಕೂಡ ಆಯ್ತು ರೀ ಅಂತ ಹೇಳಿ ಕಳಿಸ್ಕೊಡ್ತಾರೆ ಅಷ್ಟೇ ಈ ಚುನಾವಣೆನೇ ಬೇರೆ ಅಂತ ಅದನ್ನು ಆಮೇಲೆ ಇದು ಒಂದು ಎರಡನೇದಾಗಿ ನಮ್ಮ ರಾಜ್ಯದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದಕ್ಕೆ ಕಾರಣ ಏನಪ್ಪಾ ಅಂತಂದರೆ ನಮ್ಮ ಹತ್ರ ಹಣ ಇಲ್ಲ ಅನ್ನುವಂಥದ್ದು ಜನಕ್ಕೆ ಗೊತ್ತಿದೆ ಹಿಂದಿನ ಸರ್ಕಾರ ಮಾಡಿರಂಥ ತಪ್ಪಿನಿಂದ ಭಾಳಷ್ಟು ಆಗಿದೆ ನಮ್ಮ ಸರ್ಕಾರದ ಮೇಲೆ ಅನ್ನುವಂಥದ್ದು ಅದನ್ನು ಕನ್ವಿನ್ಸ್ ಮಾಡೋದರಲ್ಲಿ ಎಲ್ಲೋ ಒಂದು ಕಡೆ ತಪ್ಪಿದ್ದೀವಿ ಅಂತ ಅನ್ನಿಸ್ತಾ ಇದೆ ಅದನ್ನು ಸರಿಯಾದ ರೀತಿಯಿಂದ ನಾವು ಜನರ ಹತ್ರ ತೆಗೆದುಕೊಂಡು ಹೋಗಲಿಲ್ಲ ರಾಜಕೀಯವಾಗಿ ಅದನ್ನು ಸರಿಯಾಗಿ ಜನರ ಹತ್ರ ತೆಗೆದುಕೊಂಡು ಹೋಗಲಿಲ್ಲ ಜನರು ಅಭಿವೃದ್ಧಿ ಕುಂಠಿತ ಆಗಿದೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬರೀ ಗ್ಯಾರಂಟಿಗಳನ್ನು ಕೊಟ್ಟರು ವಿನಃ ಅಭಿವೃದ್ಧಿ ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ವಿರೋಧ ಪಕ್ಷದವ್ರು ಹೇಳಲಿಕ್ಕೆ ಪ್ರಾರಂಭ ಮಾಡಿದರು ಹೀಗಾಗಿ ಜನರು ಬಿ ಜೆ ಪಿ ಇದ್ರೇ ಅಭಿವೃದ್ಧಿ ಆಯಿತು ಅನ್ನೋದಂಥ ಅರ್ಥಕ್ಕೆ ಮನಸ್ಸಿನಲ್ಲಿ ಬರುವಂಥದ್ದು ಕೂಡ ಕೆಲವೊಂದು ಪ್ರಸಂಗದಲ್ಲಿ ಆದಂಥದ್ದು ನಿಜ ನಾವಲ್ಲಿ ವಿಫಲರಾಗಿದ್ದೇವೆ ಎರಡನೇ ಮಾತಿಲ್ಲ ಸರ್ಕಾರ ಯಾವ ರೀತಿಯಾಗಿ ಹಿಂದೆ ನಡ್ಕೊತು ಎಷ್ಟು ಇವತ್ತು ಸರ್ಕಾರ ಪತ್ರಗಳನ್ನು ಹೊಂದಿಸಿದ್ದಾರೆ ಆದೇಶ ಪತ್ರಗಳನ್ನು ಅಲ್ಲಿ ಹಣ ಇರಲಾರ್ದೇ ಹೊಂದಿಸಿ ಕೆಲಸವನ್ನು ತೆಗೆದುಕೊಂಡಿದ್ದಾರೆ ಪ್ರತಿಯೊಂದು ಮತಕ್ಷೇತ್ರ ಮತಕ್ಷೇತ್ರವೈಸು ಇದರ ಬಗ್ಗೆ ಒಂದು ನಾವು ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ ಆದೇಶ ಮಾಡಿ ಮೇಲ್ಮಟ್ಟದಲ್ಲಿ ಅದರ ಬಗ್ಗೆ ಜನರ ಮುಂದೆ ತೆಗೆದುಕೊಂಡು ಹೋಗಿದ್ದರೆ ಜನರ ನಂಬ್ತಿದ್ರು ಅದು ಆಗಿಲ್ಲ ಅಲ್ಲೆಲ್ಲೋ ಒಂದು ಕಡೆ ನಾವು ತಪ್ಪಿದ್ದೀವಿ ಎಲ್ಲ ಕಾರಣಗಳಾಗ್ತವೆ ಆಮೇಲೆ ಜಿಗ್ಜಿನಿ ಸಾಹೇಬರು ವಿಶೇಷವಾಗಿ ಸುಮಾರು ಎಪ್ಪತ್ತು ಮೂರು ವರ್ಷ ಎಪ್ಪತ್ನಾಲ್ಕು ವರ್ಷ ನಂದು ಮುಂದಿನ ಸಲ ಇದು ಡಿಲಿಮಿಟೇಷನ್ನೂ ಆಗುತ್ತೆ ನಂದು ಇದು ಕೊನೆಯ ಚುನಾವಣೆ ಇದೊಂದು ಅವಕಾಶ ಕೊಡಿ ನನಗೆ ಅನ್ನುವಂಥದ್ದು ಕೂಡ ಅವರು ಅಪೀಲಿತ್ತು ಅದಕ್ಕೆ ಜನ ಸ್ವಲ್ಪ ಮಟ್ಟಿಗೆ ಮಣ್ಣನ್ನು ಕೊಟ್ಟಿದ್ದಾರೆ ಯಾವುದೇ ಒಂದು ಸಿದ್ಧಾಂತಕ್ಕೆ ಒಳಗಾದಂಥ ಮನುಷ್ಯ ವ್ಯಕ್ತಿ ಐಡಿಯಾಲಜಿನ ಒಪ್ಪಿರ್ತೀವಲ್ಲ ಅಲ್ಲಿ ನೀವು ಗ್ಯಾರಂಟಿಯಾರ ಕೊಡ್ರಿ ಏನಾರು ಕೊಡ್ರಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದು ನಾವು ರಾಜಕೀಯದಲ್ಲಿ ಕೆಲವು ಅನುಭವಗಳನ್ನು ಕೂಡ ಹಿಂದಿನ ಅನುಭವ ನಾವು ತೆಗೆದುಕೊಳ್ಬೇಕು ಬದಲಾವಣೆ ಆ ರೀತಿ ಆಗುವುದಿಲ್ಲ ಅವರು ಮನಸ್ಸನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ನಾವು ಮೊದಲು ಮಾಡಬೇಕಾಗ್ತದೆ ಆ ಕೆಲಸದಲ್ಲಿ ನಾವು ಹೇಳ್ತೀವಿ ವಿ ಅಕ್ಸೆಪ್ಟ್ ದಟ್ ಸಮ್ವೇರ್ ವಿ ಹ್ಯಾವ್ ಗಾನ್ ರಾಂಗ್ ಅದನ್ನು ನಾವು ಸರಿಪಡಿಸ್ಕೊಳ್ತಕ್ಕಂಥದ್ದಾಗಬೇಕು ಅನ್ನುವಂಥದ್ದು ನಾವು ಕೊಟ್ಟಂಥ ಗ್ಯಾರಂಟಿಗಳು ಎಲ್ಲರೂ ಮತ ಹಾಕಿದರೆ ನಮ್ಮ ಮತ ಕ್ಷೇತ್ರದಲ್ಲಿ ಪ್ರತಿಯೊಂದು ಮತ ಕ್ಷೇತ್ರದಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ಲೀಡ್ ಬರಬೇಕು ನೈಂಟಿ ಪರ್ಸೆಂಟ್ ಆಫ್ ಪೀಪಲ್ ಹಾವ್ ಟೇಕನ್ ಗ್ಯಾರಂಟೀಸ್ ಒಂಬತ್ತು ಪೈಸ ಜನರು ಗ್ಯಾರಂಟಿಯ ಬೆನಿಫಿಟ್ ತಗೊಂಡಿದ್ದಾರೆ ಸಿಟಿಗಳನ್ನು ಬಿಟ್ಟರೆ ಏನು ರೀ ಕಾಟಿಗಳನ್ನು ಬಿಟ್ಟರೆ ಗ್ರಾಮೀಣ ಪ್ರದೇಶದಲ್ಲಿ ಒಬ್ಬರು ಕೂಡ ಒಂದು ಕರೆಂಟ್ ಬಿಲ್ ಕಟ್ಟಂಗಿಲ್ಲ ಎಲ್ಲರೂ ಕೂಡ ಇವತ್ತು ಬಸ್ ಫ್ರೀ ಇದೆ ಎಲ್ಲ ಹೆಚ್ಚು ಕಡಿಮೆ ಎಪ್ಪತ್ತ ಮೂರು ಪರ್ಸೆಂಟ್ ಜನ ಮನೆಗೆ ಇವತ್ತು ಎರಡು ಸಾವಿರ ರೂಪಾಯಿ ಬರ್ತಾಯಿದೆ ಇಷ್ಟಾದಾಗೂ ಕೂಡ ಜನರು ಮತ ಹಾಕಿಲ್ಲ ಅಂತಂದರೆ ಕಾರಣ ನಿಮಗೊಂದು ಉದಾಹರಣೆ ಕೊಟ್ಟು ಮುಗಿಸ್ಬಿಡ್ತೀನಿ ಕೊನೆಯದಾಗಿ ಇವತ್ತು ಇಲ್ಲಿ ದಫೇದಾರಿದ್ದಾರೆ ಅವ್ರ ಮನೆಗೆ ಹೋಗಿ ನೀವು ಬಂಗಾರ ಚೀಲ ಇಡಿ ಅವ್ರು ಕಾಂಗ್ರೆಸ್ ಐಡಿಯಾಲಜಿ ಹೋಗ್ತಕ್ಕಂಥ ಫ್ಯಾಮ್ಲಿ ಇತ್ತಂದರೆ ನೀವು ಏನು ಹೋಗಿ ಅವ್ರ ಮನೆಯಾಗೆ ಬಂಗಾರ ಚೀಲ ಇಡ್ರಿ ಅವರು ಪುನಃ ಮತ್ತೆ ಕಾಂಗ್ರೆಸ್ಗೆ ಹೋಗ್ತಾರೆ ದ್ಯಾಟ್ ಮೇ ಮೇಕ್ ಎ ಡಿಫ್ರೆನ್ಸ್ ಆಫ್ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಅದು ಭಾಳ ದೊಡ್ಡದಾಗಿರೋಂಗಿಲ್ಲ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಡಿಫ್ರೆನ್ಸ್ ಆಗಿರ್ಬೋದು ಅದೇ ರೀತಿಯಾದ ನಮ್ಮ ಓಟ್ ಬ್ಯಾಂಕಿದ್ದು ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಶಿಫ್ಟ್ ಸೊ ರಾಜಕಾರಣದಲ್ಲಿ ಟೂ ಪ್ಲಸ್ ಟೂ ಇಸ್ ನಾಟ್ ಫೋರ್ ಟು ಪ್ಲಸ್ ಟು ಕ್ಯಾನ್ ಬಿ ಒನ್ ಆಲ್ಸೋ ಟೂ ಪ್ಲಸ್ ಟು ಕ್ಯಾನ್ ಬಿ ಸಿಕ್ಸ್ ಆಲ್ಸೋ ಥ್ಯಾಂಕ್ ಯು ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್ ಇದು ನಿಮ್ಮದೇ ಧ್ವನಿ सब्सक्राइब मरबे